ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿವತ್ತು ವಾಷಿಂಗ್ ಮಷಿನ್ನ ಉಪಯೋಗ ತೋರಿಸ್ತೀನಿ. ವಾಷಿಂಗ್ ಮಷಿನ್ ಹೇಗೆ ಇಟ್ಕೋಬೇಕು, ಹೇಗೆ ಬಟ್ಟೆ ಹಾಕಬೇಕು ಎಲ್ಲ ತೋರಿಸ್ತೀನಿ. 10 ವರ್ಷ ಬರೋ ವಾಷಿಂಗ್ ಮಷಿನ್ 20 ವರ್ಷ ಬರುತ್ತೆ ನೋಡಿರಿ. ಈ ಥರ ಟಿಪ್ಸ್ ಉಪಯೋಗಿಸಿದರೆ. ವಾಷಿಂಗ್ ಮಷಿನ್ನಿಗೆ ಒಂದು ಸೀರೆ ಅಥವಾ ಏನಾದರೂ ಒಂದು ಬಟ್ಟೆಯಿಂದ ಕವರ್ ಮಾಡಿರಿ ಫಸ್ಟ್, ಧೂಳು ಕೂತ್ಕೊಳ್ಳಲ್ಲ. ನೀವು ಈಗ 5 ವರ್ಷ ಆದಮೇಲೆ ಈ ಕವರ್ ತೆಗೆದು ನೋಡ್ರಿ, ಅಷ್ಟು ಹೊಸ ಮಷಿನ್ ಆಗಿರುತ್ತೆ. ಹಾಗೆ ಈ ಕವರನ್ನು ನೀವು ಒಂದು 3 ತಿಂಗಳ, 2 ತಿಂಗಳಿಗೆ, 4 ತಿಂಗಳಿಗೆ ಒಮ್ಮೆ ಕ್ಲೀನ್ ಮಾಡ್ತಾ ಇರಬೇಕು ತೆಗೆದು. ಸೆಕೆಂಡ್ ಟಿಪ್ಸು, ಇಲ್ಲಿ ಒಳಗಡೆ ಒಂದು ನೀರು ಹೋಗೋ ಜಾಳಿ ಇರುತ್ತೆ ನೋಡಿರಿ, ಈ ಥರವ. ಈ ಜಾಳಿನ ಕ್ಲೀನ್ ಮಾಡಬೇಕು, ಸ್ವಚ್ಛ ಮಾಡಬೇಕು. ನಾವು ಹಲ್ಲು ತಿಕ್ಕೋ ಬ್ರಷ್ ಬೇಡ ಅಂತ ಬಿಟ್ಟಿರ್ತೀವಲ್ಲ, ಆ ಬ್ರಷ್ ತೊಗೊಂಡು ನೀರಲ್ಲಿ ಕ್ಲೀನ್ ಮಾಡಬೇಕು. ನಳದಡಿಗೆ ಹಿಡಿದ್ರೆ ಕ್ಲೀನ್ ಆಗುತ್ತೆ ಅದು. ಅದು ಒಳಗಡೆ ಇಲ್ಲಿ ಕಸ ಸಿಕ್ಕೊಂಡಿರ್ತದೆ. ಬಟ್ಟೆಯನ್ನು ಯಾವಾಗೂ ಉಲ್ಟಾ ಮಾಡಿ ಹಾಕಬಾರ್ದು, ಸೀದಾ ಹಾಕಬೇಕು. ನೋಡಿರಿ, ಕಸ ಸಿಗತ್ತೆ. ನಾವು ಸೀದಾ ಹಾಕಿದರೆ ಅಷ್ಟು ಕಸ ಇಲ್ಲಿ ಶೇಖರಣೆ ಆಗಲ್ಲ. ನಾವು ಉಲ್ಟಾ ಮಾಡಿ ಹಾಕ್ತೇವಲ್ಲ ಬಟ್ಟೆನ, ಅದು ಸೈಡಿಗೆ ದಾರ ಇರುತ್ತಲ್ವ, ಆಗ ಹುಲ್ದಿದ್ದು, ಆ ಹುಲಿದ ದಾರ ಅಲ್ಲಿ ಸಿಕ್ಕಾಕ್ಕೊಳ್ಳುತ್ತೆ. ಹಾಗಾಗಿ ಬಟ್ಟೆಯನ್ನು ಸೀದಾ ಮಾಡಿ ಹಾಕಬೇಕು. ಹೀಗೆ ಈ ಜಾಳಿಯನ್ನು ಚೆಂದಾಗಿ ತೊಳೆದು ಬ್ರಷಲ್ಲಿ ಇಡಬೇಕು. ಒಂದು ಸಲ ನಾನು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಲ್ಲೇನಾಯಿತು, ಆಕೆ ಏನಂದ್ಲು, ನನ್ನ ಮಷಿನ್ ಯಾವಾಗ ಗುಡು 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 ಅಂತ ಜಿಗಿತದೆ, ತಂದು ಈಗ ಒಂದು ವರ್ಷದಲ್ಲೇ 3 ಸಲ ರಿಪೇರಿಗೆ ಹೋಯ್ತು ಅಂತ ಅಂದ್ಲು. ನಾನಂದೆ, ಹಂಗ್ಯಾಕೆ ಜಿಗಿತದೆ, ಕೊಡು ನಾನು ಬಟ್ಟೆ ಹಾಕ್ತೀನಿ, ಹೆಂಗೆ ಜಿಗಿತದೆ ನೋಡೋಣ ಅಂಥೇಳಿ ನಾನು ಬಟ್ಟೆ ಹಾಕಿದೆ. ಬಟ್ಟೆ ಹಾಕೋ ಪದ್ಧತಿ ತೋರಿಸ್ಕೊಟ್ಟೆ ಅವಳಿಗೆ. ಆಗ ಅವಳಿಗೆ ಖುಷಿಯಾಯಿತು, ಜಿಗದಿಲ್ಲ, ಅವಾಜ್ ಮಾಡಿಲ್ಲ, ಏನಿಲ್ಲ. ವಾಷಿಂಗ್ ಮಷಿನ್ನು ಚೆಂದಾಗಿ ತನ್ನ ಕೆಲಸ ತಾನು ಮುಗಿಸ್ಕೊಳ್ತು. ಹಾಗೆ ನಿಮಗೂ ಈಗ ಬಟ್ಟೆ ಹಾಕೋ ಪದ್ಧತಿಯನ್ನು ನಾನು ತೋರಿಸ್ತೀನಿ. ಈಗ ಈ ಜಾಳಿ ಸ್ವಚ್ಛ ಆಯಿತು. ಅಷ್ಟಷ್ಟು ದಿನಕ್ಕೆ ಈ ಜಾಳಿ ಸ್ವಚ್ಛ ಮಾಡ್ತಾ ಇರಬೇಕು, ಕಸ ನಿಲ್ಲಬಾರ್ದಲ್ಲಿ. ಕಸ ನಿಂತಂದ್ರೆ ಮತ್ತೆ ಕಸ ಕಟ್ಟಿ ಪ್ರಾಬ್ಲಮ್ ಆಗ್ತದೆ. ಇಲ್ಲಿ ಹಾಕ್ಬಿಡ್ಬೇಕು, ಸ್ವಚ್ಛ ಮಾಡಿ ಇಲ್ಲಿ ಅದ್ರ ಜಾಗದಲ್ಲಿ ಅದನ್ನು ಇಟ್ಬಿಡಬೇಕು. ಮೂರನೇ ಟಿಪ್ಸು, ನೀರು ಸರಿಯಾಗಿ ಬರ್ತಾ ಇಲ್ಲ, ಸಪ್ಲೈ ಆಗ್ತಾ ಇಲ್ಲ, ನೀರು ತುಂಬ ಸಣ್ಣದಿದೆ ಅಂತಂದರೆ ಹಿಂದ್ಗಡೆ ಒಂದು ಕ್ಯಾಪ್ ಇರುತ್ತೆ ನೋಡ್ರಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆ ಕ್ಯಾಪನ್ನು ಓಪನ್ ಮಾಡಿ ಈ ಥರ ಅದಕ್ಕೆ ನೀರು ಹಾಕಿ ಸ್ವಚ್ಛ ಮಾಡಿ, ಆ ಕ್ಯಾಪ್ ಏನು ತೆಗೆದಿರ್ತೇವಲ್ಲ ಅದನ್ನು ಸ್ವಚ್ಛ ಮಾಡಿ ನೀರಲ್ಲಿ ತೊಳೆದು ಹಾಕ್ರಿ. ನೀರು ಫಾಸ್ಟಾಗಿ ಬರುತ್ತೆ, ಜೋರಾಗಿ ಬರುತ್ತೆ. ನಾಲ್ಕನೇ ಟಿಪ್ಸು, ಬಟ್ಟೆಯನ್ನು ಹೇಗೆ ಹಾಕಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ರೌಂಡ್ ಶೇಪಲ್ಲಿ ಬಟ್ಟೆಯನ್ನು ಹಾಕಬೇಕು. ಮಷನ್ನು ಜಿಗಿಯಲ್ಲ, ಆ ಕಡೆದು ಬಟ್ಟೆ ಈ ಕಡೆ ಬರಲ್ಲ, ನೀಟಾಗಿ ವಾಶ್ ಆಗ್ತದೆ, ಮಷನ್ನು ಹಾಳಾಗಲ್ಲ, ಕೆಡಲ್ಲ.
ಆ ಥರ ಆಗುತ್ತೆ ನೋಡಿರಿ. ಈ ಥರ ರೌಂಡ್ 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 ಶೇಪ್ನಲ್ಲಿ ಹಾಕ್ತಾ ಬರಬೇಕು. ಮಧ್ಯೆ ಎಷ್ಟು ಗ್ಯಾಪ್ ಇದೆ ನೋಡಿರಿ, ಒಂದು ನೀರಿನ ಬಾಟ್ಲಿ ಇಡ್ಬೋದು ಅಷ್ಟು ಗ್ಯಾಪ್ ಇದೆ ನೋಡಿರಿ. ಈ ಥರ ಸೀದಾ ಮಾಡಬೇಕು. ಕಿಶಿಯಾಗಿ ಏನಾದ್ರು ಇದೆಯಾ ಧೂಳೆಲ್ಲ ತೆಗೆದು ಚೆಕ್ ಮಾಡಬೇಕು. ಇದೇ ಥರ ಮಡಚಿ ಹಾಕಬೇಕು. ಮಡಚಿ ರೌಂಡ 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 ಶೇಪ್ನಲ್ಲಿ ಹಾಕ್ತಾ ಬರಬೇಕು. ಇದೇ ಥರ ಮಡಚಿ ಹಾಕಬೇಕು. ವಾಷಿಂಗ್ ಮಷೀನ್ ಒಳಗೆ ಮಧ್ಯೆ ಗ್ಯಾಪ್ ಇರಬೇಕು, ಆ ರೀತಿ ಹಾಕಬೇಕು ನೋಡಿರಿ. ಈ ರೀತಿ ರೌಂಡ್ ಶೇಪ್ನಲ್ಲಿ ಹಾಕಬೇಕು, ರೌಂಡ್ ರೌಂಡ್ ರೌಂಡಾಗಿ. ಈ ರೀತಿ ರೌಂಡ್ ಶೇಪಲ್ಲಿ ಹಾಕಿದರೆ ವಾಷಿಂಗ್ ಮಷೀನು ಜಿಗಿಯಲ್ಲ, ಜಾಸ್ತಿ ಅವಾಜ್ ಮಾಡಲ್ಲ, ತನ್ನ ಪಾಡಿಗೆ ತಾನು ಕ್ಲೀನ್ ಮಾಡಿ ಇಡುತ್ತೆ. ಯಾವುದೇ ವಸ್ತು ಆದರೂ ನಾವು ನೀಟಾಗಿ ಇಟ್ಕೋಬೇಕಲ್ವಾ, ನಾವು ಇಟ್ಕೊಳ್ಳೋದ್ರಲ್ಲಿರುತ್ತೆ. ನಾಲ್ಕನೇ ಟಿಪ್ಸು, ಆದಷ್ಟು ಲಿಕ್ವಿಡೇ ಹಾಕಿರಿ ಬಟ್ಟೆಗೆ. ಪೌಡರ್ ಹಾಕಿದರೆ ಗಂಟಾಗೋ ಸಂಭವ ಇರುತ್ತೆ. ಐದನೇ ಟಿಪ್ಸು, ಲಾಸ್ಟ್ ಇನ್ನು ಒಂದು ಸಲ ತೊಳೆಯೋದು ಇದೆ ಅನ್ನುವಾಗ ಲಾಸ್ಟ್ ನೀರಿಗೆ ಕಂಫರ್ಟ್ ಹಾಕ್ರಿ, ತುಂಬ ಪರಿಮಳ ಆಗತ್ತೆ. ಆರನೇ ಟಿಪ್ಸು, ಬಟ್ಟೆಯನ್ನು ತೆಗೆದು ತೋರಿಸ್ತಾ ಇದ್ದೀನಿ ಹೇಗೆ ತೆಗೆಯೋದು ಅಂತ. ಬಟ್ಟೆಯನ್ನು ತೆಗಿತಾ ಇದ್ದೀನಿ ನೋಡಿರಿ, ತೆಗೆದು ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ಚೂರು ಗಂಟಾಗಿಲ್ಲ, ಸಿಂಬಿ ಸಿಂಬಿ ಆಗಿಲ್ಲ, ಗಂಟು ಗಂಟಾಗಿಲ್ಲ. ಎಷ್ಟು ಉದುರು ಉದುರು ಉದುರಾಗಿ ಬಂದಿದೆ ಬಟ್ಟೆ, ಒಂದು ಚೂರು ಗಂಟು ಗಂಟಾಗಿಲ್ಲ. ಅದು ಗಂಟು ಗಂಟು ಆತಂದರೆ ಜಿಗೀತದೆ ಮೋಟ್ರ್ ವಾಷಿಂಗ್ ಮಷನ್ನು. ನೋಡಿರಿ, ಒಂದು ಚೂರು ಗಂಟಾಗಿಲ್ಲ, ಎಷ್ಟು ನೀಟಾಗಿ ತೆಗಿಲಿಕ್ಕೆ ಬರ್ತಾಯಿದೆ, ಅಷ್ಟು ನೀಟಾಗಿ ಬರ್ತಾಯಿದೆ. ಹಾಗಾಗಿ ಬಟ್ಟೆಯನ್ನು ಹಾಕುವಾಗ ನೋಡಿ ಹಾಕಿರಿ, ಗಡಿಬಿಡಿ ಗಡಿಬಿಡಿ ಮಾಡ್ಕೋಬೇಡ್ರಿ. ನೋಡಿರಿ, ಎಲ್ಲ ತೆಗೆದು ತೆಗೆದು ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿ ಬಂದಿದೆ. ಒಂದು ಚೂರು ಗಂಟಾಗಿಲ್ಲ, ಒಂದು ಚೂರು ಸಿಂಬೆ ಆಗಿಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ. ಈ ಬಟ್ಟೆನ ಝಾಡಿಸಿ ಒಣಗಿಸ್ಬಿಟ್ರೆ ನೀಟಾಗಿ ಬೇಗ ಒಣಗುತ್ತೆ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.